Hi, welcome to Lakshmi Suresh cooking channel. ಇವತ್ತು video ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ಬಂದು ನಮ್ಮ ಅಮ್ಮವ್ರನ್ನ ರೈಲ್ವೆ ಸ್ಟೇಷನ್ನಲ್ಲಿ ಬಿಟ್ಬಿಟ್ಟು ಬಂದ್ವಿ. ಅವ್ರು ಕಾಶಿಗೆ ಹೋಗ್ತಾ ಇದ್ರಲ್ವ, ಹಂಗೆ ಬಿಟ್ಬಿಟ್ಟು ಹಂಗೆ ನಮ್ಮ ಅತ್ತಿಗೆ ಮನೆಗೆ ಬಂದಿದ್ವಿ. ನಮ್ಮ ಅತ್ತಿಗೆ ಮನೆ ಬಂದು ಒಂದು ಟ್ವೆ ಟೆನ್ ಮಿನಿಟ್ಸ್ ಅಷ್ಟೇ ಅಲ್ಲಿಂದ ರೈಲ್ವೆ ಸ್ಟೇಷನಿಂದ ನಮ್ಮ ಅತ್ತಿಗೆಯವ್ರ ಮನೆಗೆ ಬಂದಿದ್ದೀವಿ. ಅಲ್ಲಿ ಊಟ ಮಾಡಿಕೊಂಡು ಅಲ್ಲಿಂದ ನಮ್ಮ ಅತ್ತಿಗೆಯವರೆಲ್ಲ ಸುಜಾ ಮನೆಗೆ ಬರಬೇಕಾಗಿತ್ತು. ಅವ್ರ ಜೊತೆ ನಾವು ಬಂದಿದ್ದೀವಿ ಸುಜಾ ಅವ್ರ ಮನೆಗೆ. ಮದುವೆ ಮನೆ ಇನ್ನೇನು ಮದುವೆ ಹತ್ರ ಬಂತಲ್ವ, ಅದಕ್ಕೋಸ್ಕರ ಸ್ವಲ್ಪ ಮದುವೆ ಕೆಲ್ಸಗಳಿತ್ತು. ನಮ್ಮ ಅತ್ತಿಗೆನೂ ಮತ್ತೆ ನಮ್ಮ ಅತ್ತೆ ಎಲ್ಲರೂ ಬರ್ತಾಯಿದ್ರು, ಹಂಗೆ ನಾವು ಬಂದಿದ್ದೀವಿ. ಈ ಅಕ್ಕಿ ಅಂದರೆ ಮ ಅಕ್ಷತೆ ಅದೆಲ್ಲ ಹಾಕ ಮಾಡಬೇಕಲ್ವ, ನಮ್ಮ ಅತ್ತೆಯವ್ರು ಮಾಡಬೇಕಾಗಿತ್ತು. ಅದಕ್ಕೋಸ್ಕರ ಎಲ್ಲ ರೆಡಿ ಮಾಡ್ಕೊತಾ ಇದ್ರು, ಅಡುಗೆ ಪ್ರಿಪೇರ್ ಮಾಡ್ಕೊತಾ ಇದ್ರು. ನೋಡಿ ನೆನ್ಸಿಕ್ಕವ್ರೆ ಅಂದರೆ ನಾವು ಗಿಡ ಥರ ಹಾಕ್ತೀವಿ, ಅದು ಅದೇನಂತಾರ ಅಷ್ಟು ನನ್ಗೆ ಗೊತ್ತಿಲ್ಲ. ನಾವು ಐದು ಥರನ ಇಲ್ಲಾಂದ್ರೆ ಒಂಬತ್ತು ಥರ ನವಧಾನ್ಯ ಬರುತ್ತಲ್ವ, ಆ ಥರ ನೆನ್ಸಿಕ್ಕಿ ಒಂದು ದಿವಸ ಎಲ್ಲ ನೆನ್ಸಿಕ್ತೀವಿ. ಒಂದು ಟ್ವೆಲ್ ಅವರ್ಸ್ ಅಷ್ಟು ನೆನ್ಸಿಕ್ಕಿ ಆಮೇಲೆ ನಾವು ಬುಟ್ಟಿಯಲ್ಲಿ ಮಳ್ಳಾಕಿದ್ದೀವಿ. ಮಣ್ಣು ಮತ್ತು ಮಣ್ಣೆಲ್ಲ ಹಾಕಿ ಅದಕ್ಕೆ ದೇವ್ರ ಮನೆ ಹತ್ರ ಇಕ್ಕಿ ಪೂಜೆ ಮಾಡ್ತೀವಿ. ಪೂಜೆ ಮಾಡಿಬಿಟ್ಟು ಆಮೇಲೆ ನಾವು ನೆನ್ಸಿಕ್ಕಿರ್ತೀವಲ್ವ ನವಧಾನ್ಯ, ರಾಗಿ, ಏನು ಬೇಳೆ ಕಾಳುಗಳೆಲ್ಲ ಏನೇನು ಬೇಕೋ ನಾವು ಅದು ಒಂಬತ್ತು ಥರ ಹಾಕಿ ಒಂಬತ್ತು ಥರನಾಗಲಿ ಐದು ಥರ ನೆನ್ಸಿಕ್ಕಿರೋದೆಲ್ಲ ಹಾಕ್ತೀವಿ. ಇವಾಗ ಅದಕ್ಕೆ ಪೂಜೆ ಮಾಡ್ತೀವಿ. ಅರ್ಶಿನ ಕುಂಕುಮ ಹೂವು ಎಲ್ಲ ಹಾಕಿ ಎಷ್ಟು ಐದು ಜನನಾಗಲಿ ಎಷ್ಟು ಜನ ಇದ್ರೂ ಅಷ್ಟು ಜನ ಪೂಜೆ ಮಾಡಿ ಅದನ್ನು ಕಾಳುಗಳು ಹಾಕಿ ಅದು ಗಿಡಗಳು ಬರಬೇಕು. ಒಂದು ಹನ್ನೊಂದು ದಿವ್ಸದ ಮುಂಚೆನೇ ಇದು ಮಾಡಬೇಕು. ಇದು ಹನ್ನೊಂದು ದಿವಸನ ಇಲ್ಲಾಂದರೆ ಆರು ದಿವಸ ಆರು ಐದು ದಿವಸಕ್ಕೆಲ್ಲ ಬರಲ್ಲ, ಹನ್ನೊಂದು ದಿವಸದ ಹಿಂದೆನೇ ಮಾಡಬೇಕು. ಬಾ ಮಾಡಿದ್ರೇ ಅದು ಮದುವೆ ಟೈಮಲ್ಲಿ ಅದು ಸಸ್ಯ ಅಂದರೆ ಚಿಕ್ಕ ಚಿಕ್ಕ ಗಿಡಗಳು ಬರುತ್ತೆ, ಅದು ಮದುವೆ ಮನೆಗೆ ಎತ್ಕೊಂಡು ಹೋಗ್ಬೇಕು. ಅದು ಅದು ಪೂಜೆ ಮೈನ್ ನಮಗೆ ನಮ್ಮ ಮದುವೆ ಎಲ್ಲ ಆ ಥರ ಇದ್ದೇ ಇರುತ್ತೆ. ನಾನು ಅದು ಮದುವೆ ಮನೇಲಿ ನಿಮಗೆ ತೋರಿಸ್ತೀನಿ ಯಾವ ಥರ ಇರುತ್ತೆ, ಆ ಗಿಡಗಳು ಯಾವ ಥರ ಬಂದಿರತ್ತೆ ಅನ್ನೋದು ತೋರಿಸ್ತೀನಿ. ಮೈನ್ ರಾಗಿ ಹಾಕ್ತಾರೆ, ಹೆಸ್ರು ಕಾಳು, ಏನೇನು ನಾವು ಇವಾಗ ನವಧಾನ್ಯ ಎಲ್ಲ ಒಂಬತ್ತು ಥರ ಯಾವ ಥರ ಇರುತ್ತೆ ಅಷ್ಟೆಲ್ಲ ಹಾಕ್ತೀವಿ. ಹಾಕಿ ಎಲ್ಲ ನೆನ್ಸಿಕ್ಕಿ ಯಾರ್ಯಾರು ನಾವೆಲ್ಲ ಒಬ್ಬೊಬ್ಬರೇ ಅರ್ಶಿನ ಕುಂಕುಮ ಹೂವು ಎಲ್ಲ ಹಾಕಿ ನಾವು ಅದೇ ಧಾನ್ಯ ಇರತ್ತಲ್ವ ಅದೆಲ್ಲ ಹಾಕ್ಬಿಟ್ಟು ಬರ್ತೀವಿ. ಅದ್ರ ಮೇಲೆ ಸ್ವಲ್ಪ ಡೈಲಿ ಒಂದೊಂದು ಸ್ವಲ್ಪ ನೀರು ಹಾಕ್ತಾರೆ, ಅಂದರೆ ಚೆನ್ನಾಗಿ ಬೆಳೆಸ್ಬೇಕು. ಅದು ಮೈನ್ ಬಂದು ಚೆನ್ನಾಗಿ ಬರಬೇಕು, ಗಿಡ ಗಿಡ ಬರಬೇಕು. ಎಲ್ಲ ಪೂಜೆ ಮಾಡ್ತಾ ಇದ್ದೀವಿ.
చేస్తారు కదా.
పొడిసెక్క పోతారు కదా.
చేసిన పెండ్లంతా వస్తారా వారు?
మారుతి చౌట్రు సిటీలో మారుతి చౌట్రులో ఎన్ని పెండ్లు తెలుగులో.
యా మారుతి సిటీలోనా? మారుతి చోటులా ఎన్ని పెండ్లు పైన.
ನೀನು ಅట్లా ಚುಮ್ಕಿಸಿ ಪಾರಮ್ಮೆ ಹಾಕ್ತೀಯಾ? ಹಾಕ್ಬಾಮ, ಹಾಕು.
ಏ ಬಾರೆ, ಬಾ ಇಲ್ಲಿ.
ಹಾಕು, ಎಷ್ಟು ಜನ?
ಹಾಕೋಕ್ ಬಲಂತ ಮಾಡಿಸ್ಕೊಂಬಾರ್ದು.
ಒಂಬತ್ತು ಜನ ಇದ್ರು ನೋಡು, ಲೆಕ್ಕ ಮಾಡ್ದಂಗೆ.
ನವದುರ್ಗಿ ಅವತಾರ.
ಇದೇಸ್ತೇನ ಇಲ್ಲ ರಮ್ಯ.
ಅದೇ.
ಯಾವಾಗಲೂ ಕುಂಕುಮ ರೈಟ್
ಹಲೋ, ఇంకా ఇది కదా. సరే, ఏం అర్ధ గంట.
కట్లని పెట్టినా.
సరే.
ಏನ್ ಚುಮ್ಸಮ್ಮ? ಏನ್ ಸ್ವಲ್ಪ ಚುಮ್ಸ.
రమ్య ఇట్టుకో.
జల్దీ బిడ్డ
పెట్టుకోరా పెట్టు.
చాలు.
అంటే ఇంట్లో అలసందలు ఉలువలు అంతా ఉండే కదా, అవి అంతా వేసేసారు.
మాట్లాడితే రమ్య అంతే సైలెంట్.
ಇವಾಗ ಅಕ್ಷತೆ ರೆಡಿ ಮಾಡ್ಕೊತಾ ಇದೀವಿ. ನಾವು ಮದ್ವೆ ಟೈಮಲ್ಲಿ ಅಕ್ಷತೆ ಹಾಕ್ತೀವಲ್ವ, ಅರ್ಶಿನದ್ದು ಅಕ್ಕಿ ರೆಡಿ ಮಾಡ್ಕೊತಾ ಇದೀವಿ. ಇವಾಗ ನಾನು ಮತ್ತೆ ಕಲಸಕ್ಕೆ ಅಂದ್ಬಿಟ್ಟು ನಾನು ರೆಡಿ ಮಾಡ್ಕೊಡ್ತಾ ಇದ್ದೆ. ಅರ್ಶಿನ ಮತ್ತೆ ಫಸ್ಟ್ ಅಕ್ಷತೆ, ಆಮೇಲೆ ಕಲರ್ ಅಕ್ಕಿ ಐದು ಥರನ ಇಲ್ಲಾಂದ್ರೆ ಏಳು ಥರನ ಒಂಬತ್ತು ಥರನ ಯಾವ ಕಲರ್ ಇಷ್ಟನ ಆಗಲಿ ಅದು ರೆಡಿ ಮಾಡ್ಕೊತೀವಿ. ತಾಳಿ ಕಟ್ಟಾದ್ಮೇಲೆ ನಾವು ಕಲರ್ ಅಕ್ಕಿ ಹಾಕ್ತೀವಲ್ವ, ಆ ಥರ ರೆಡಿ ಮಾಡ್ಕೊತೀವಿ. ಪ ಇಲ್ಲೇ ರೆಡಿ ಮಾಡ್ಕೊಂಡು ಹೋದ್ರೆ ಆರಾಮಾಗೆ ಎಲ್ಲ ರೆಡಿ ಆಗಿರತ್ತೆ, ಚೆನ್ನಾಗಿರತ್ತೆ. ಮೈನು ಎಣ್ಣೆ ಹಾಕೊಳಕ್ ಹೋಗ್ಬೇಡಿ. ಎಣ್ಣೆ ಹಾಕೊಂಡ್ರೆ ಬಿಸಿ, ಇವಾಗ ಬಿಸಿಲಿರತ್ತಲ್ವ, ಅದೆಲ್ಲ ಎಣ್ಣೆ ಬೇರೆ ಆಗುತ್ತೆ, ಒಂಥರ ಚೆನ್ನಾಗಿರಲ್ಲ, ಎಣ್ಣೆ ಎಣ್ಣೆ ಥರ ಆಗುತ್ತೆ. ಮೈನ್ ತುಪ್ಪ ಹಾಕೊಂಡೆ ಕಲಿಸ್ಬೇಕು. ಎಷ್ಟು ದಿವಸ ಆದ್ರೂ ಏನೂ ಆಗಲ್ಲ. ಸೇಮ್ ಅಕ್ಕಿ ಅಕ್ಷತೆ ಕಲರ್ ಹೆಂಗೆ ಅಂದ್ರೆ ನಾರ್ಮಲ್ ಕಲ್ ಪೇಂಟಿಂಗ್ ಕಲರ್ ಹೆಂಗಿರತ್ತೆ ಅದೇ ಥರ ಇರತ್ತೆ. ಎಣ್ಣೆ ಮಾತ್ರ ಹಾಕೊಂಡು ಕಲ್ಸ್ಕೊಳಕ್ ಹೋಗ್ಬೇಡಿ. ಇದೊಂದು ಟಿಪ್ಸ್ ಅಂದ್ಬಿಟ್ಟು ಹೇಳ್ತಾರೆ. ತುಪ್ಪ ಹಾಕೊಂಡೆ ಯಾವುದೇ ಕಲರ್ ಅಕ್ಕಿ ಆಗ್ಲಿ ಅರ್ಶಿನದ ಅಕ್ಕಿ ಆಗ್ಲಿ ತುಪ್ಪ ಹಾಕೊಂಡೆ ಕಲ್ಸ್ಕೊಳ್ಳಿ, ತುಂಬಾ ದಿವಸ ಇರತ್ತೆ, ಚೆನ್ನಾಗಿ ಇರತ್ತೆ. ಕೈಗೂ ಅಷ್ಟೊಂದು ಅಂಟ್ಕೊಳಲ್ಲ. ನಾವು ಅಕ್ಷತೆ ಹಾಕೋವಾಗ ನಾವು ಕೈಗೆ ಅಂಟ್ಕೊಳತ್ತಲ್ವ, ಎಣ್ಣೆ ಹಾಕಿದ್ರೆ ಅಂಟ್ಕೊಳತ್ತೆ, ತುಪ್ಪ ಹಾಕಿದ್ರೆ ಅಂಟ್ಕೊಳಲ್ಲ. ಎಲ್ಲ ರೆಡಿ ಮಾಡ್ಕೊತಾ ಇದೀವಿ. ಅಕ್ಷತೆನ ತುಪ್ಪ ಹಾಕಿ ಕಲಿಸ್ತಾ ಇದೀವಿ. ಎಲ್ಲರೂ ಸ್ವಲ್ಪ ಜನ ಊಟ ಮಾಡ್ತಾ ಇದ್ರು. ಹಾಲು ಒಬ್ಬಟ್ಟು ಮಾಡಿದ್ರು, ನಮ್ಮ ಅಂದ್ರೆ ಸಿಹಿ ಊಟ ಮಾಡಿದ್ರು.
కాల్ಗೆ ಇನ್ನೂರು గ్రామ్ తెప్పించు.
కలర్కి
బాగుంటుంది అది. అట్లా ఇడిగేదో లేకపోతే
మామ్ బల్బల్ తంగ పొంగల్.
ಹಾಲು ಒಬ್ಬಟ್ಟು, ಪೂರಿ, ಬೋಂಡ ಮಾಡಿದ್ರು, ಕೂಟ್ ಮಾಡಿದ್ರು, ಎಲ್ಲ ಊಟ ಮಾಡ್ತಾ ಇದ್ರು ಒಂದಷ್ಟು ಜನ. ನಾನು ನಮ್ಮತ್ತೆ ಕಲಿಸ್ತಾ ಇದ್ವಿ. ಎಲ್ಲ ನಗ್ತಾ ಇದ್ರು. ಎಷ್ಟು ಅಂದ್ರೆ ಒಬ್ರಿಗೊಬ್ರು ಸೇರಿದ್ರೆ ಕಾಮಿಡಿ ಮಾಡ್ಕೊಂಡು ಚೆನ್ನಾಗಿ ನಗ್ತಾರೆ, ಎಲ್ಲ ನಕ್ಕೊಂಡು ಮಾತಾಡ್ತಾ ಇದ್ರು. ನಾನು ನಮ್ಮತ್ತೆ ಕುತ್ಕೊಂಡಿದ್ವಿ. ಪಾಪ ಸುಜಾ ಅವರೆಲ್ಲ ಹೆಲ್ಪ್ ಮಾಡ್ಕೊ ಅಂದ್ರೆ ಎಲ್ಲ ಎತ್ಕೊಡೋದು ಮಾಡ್ಕೊಡ್ತಾ ಇದ್ರು. ನಾವು ಹೋಗಿರೋ ಮನೇಲಿ ಅಷ್ಟು ನಮ್ಗೆ ಏನ್ ಎತ್ಕೊಳೋದು ಗೊತ್ತಾಗಲ್ಲಲ್ವ, ಅವ್ರು ಎತ್ಕೊಟ್ರೆ ನಾವ್ ಏನಾನ ಮಾಡ್ಕೊಡ್ಬೋದು.
ಎಲ್ಲ ಕಲರ್ ಮಿಕ್ಸ್ ಮಾಡಿದ್ಮೇಲೆ ಎಲ್ಲ ಕಲರಲ್ಲಿ ಸ್ವಲ್ಪ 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 ತಗೊಂತೀವಿ ನಾವು. ಐದು ಕಲರ್, ಆರು ಕಲರ್, ಎಷ್ಟು ಕಲರನ್ನ ಆಗಲಿ, ಎಷ್ಟು ಕಲರ್ ಇರುತ್ತೋ ಎಲ್ಲ ತಗೊಂಡು ಅದು ಲೈಟಾಗಿ ಮಿಕ್ಸ್ ಮಾಡ್ತೀವಿ. ಅಂದರೆ ಲಾಸ್ಟಲ್ಲಿ ಹಾಕೋಕ್ಕೆ ಚೆನ್ನಾಗಿರತ್ತೆ ಕಲರ್ ಕಲರ್ ಅಂದ್ಬಿಟ್ಟು ಅದು ಲೈಟಾಗಿ ಮಿಕ್ಸ್ ಮಾಡ್ತೀವಿ. ತುಂಬ ಮಿಕ್ಸ್ ಮಾಡೋಕೆ ಮಿಕ್ಸ್ ಮಾಡಿದ್ರೆ ಎಲ್ಲ ಇವಾಗ ಬ್ಲೂ ಇರೋದೆಲ್ಲ ಗ್ರೀನ್ ಗ್ರೀನಿಗೆ ಮೆತ್ಕೊಂಡ್ಬಿಡತ್ತೆ. ಅದಕ್ಕೆ ಲೈಟಾಗಿ ಮಿಕ್ಸ್ ಮಾಡಿ ಕವರ್ಗೆ ಹಾಕಿ ಇಟ್ಕೊಬೇಕು. ಎಲ್ಲ ಆಯಿತು, ಊಟ ಎಲ್ಲ ಆಯಿತು. ಇವಾಗ ನಾವು ಹೋಗ್ತಾ ಇದ್ದೀವಿ, ಅರ್ಶಿನ ಕುಂಕುಮ ತಗೊಳ್ತಾ ಇದ್ದೀವಿ. ಒಂದು ಮದುವೆ ಮನೆ ಅಂದರೆ ತುಂಬ ಕೆಲಸ ಇರತ್ತೆ. ಹೆಣ್ಣಿನ ಮನೇಲೇನೇ ಆಗಲಿ ಗಂಡಿನ ಮನೇಲೇನೇ ಆಗಲಿ ತುಂಬ ಕೆಲಸ ಇರುತ್ತೆ. ಮೇಯ್ನ್ ಬಂದು ಹೆಣ್ಣಿನ ಮನೆಯಲ್ಲಿ ಸಿಕ್ಕಾಪಟ್ಟೆ ಕೆಲಸ ಇರತ್ತೆ. ಎಲ್ಲ ಪ್ರತಿಯೊಂದು ಹೆಣ್ಣಿನ ಮನೆಯಲ್ಲೇ ಪ್ರಿಪ್ರೇಷನ್ ಮಾಡಬೇ ಮಾಡ್ಕೊಬೇಕು. ಪರ್ಚೇಸಿಂಗ್ ಆಗಲಿ, ಪತ್ರಿಕೆ ಕೊಡೋದಾಗಲಿ, ಇವಾಗ ಛತ್ರಕ್ಕೆ ಹೋಗೋಗೆಲ್ಲ ಪ್ರಿಪ್ರೇಷನ್ ಮಾಡ್ಕೊಬೇಕು. ಎಲ್ಲ ಸಿಕ್ಕಾಪಟ್ಟೆ ಕೆಲಸ ಇರತ್ತೆ. ಎಲ್ಲ ರೆಡಿ ಮಾಡ್ಕೊತಾ ಇದ್ರು. ಇನ್ನೇನು ನಾವು ಊರಿಗೆ ಹೋಗ್ಬೇಕಾಗಿತ್ತು. ಒಬ್ರಿಗೊಬ್ರು ಸೇರ್ಬಿಟ್ರೆ ಎಷ್ಟು ಮಾತಾಡ್ತಾ ಇರ್ತಾರೋ, ನಗ್ತಾ ಇರ್ತಾರೋ ಅನ್ನೋದೇ ಅಷ್ಟಿದು. ಇವಾಗ ಸುಜಾ ಮನೆಯಿಂದ ನಾವು ನಮ್ಮ ಅತ್ತಿಗೆ ಮನೆಗೆ ಹೋಗ್ತಾ ಇದ್ವಿ. ಇಲ್ಲೆಲ್ಲ ಮುಗಿಸ್ಕೊಂಡು ನಮ್ಮ ಅತ್ತಿಗೆ ಮನೆಗೆ ಹೋಗಿ ಅಲ್ಲಿಂದ ನಮ್ಮ ಮನೆಗೆ ಹೋಗ್ಬೇಕು. ಇವತ್ತಿನ video ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.
తెగ్గక్క.
పోతావా?
ಚೆಲ್ಲಾಟ್ಲಾಡ್ತಿದ್ದಮ್ಮ ಕುಡ್ಕನ್ ಜೊತ್ಲ.
ఇడిస్తే ఇదైతుంది. దా దా లయ్యి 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 వాళ్ళు ఊడుకోవాలా.
ತಲೆತ್ತು.
దా.
Lock open.
పోచో పోచో అట్లా పోచో పోచో.
ಲಾಕ್ ಓಪನ್ చేయండి.
రావే రావే దా jump.
చల్లగా కావాల దానికి.
Bye Lucky.
Lucky bye.